ಕೃಷಿ ಕೆಲಸಕ್ಕೆ ತಮ್ಮ ಮನೆಯ ಪಕ್ಕದಲ್ಲಿರುವ ಜಮೀನಿಗೆ ಬರ್ತಾ ಇದ್ದ ಸಂದರ್ಭದಲ್ಲಿ ಕಾಡಾನೆ ದಾಳಿಗೆ ವ್ಯಕ್ತಿಯೊಬ್ಬ ಮೃತಪಟ್ಟಿರುವ ಘಟನೆ ಗಣಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಂಗಯ್ಯನಪುರದಲ್ಲಿ ನಡೆದಿದೆ. ಸಂಗಯ್ಯನಪುರ ಗ್ರಾಮದ ಕಾರ್ಮಿಕ ಪೊನ್ನಪ್ಪ ಕಾಡಾನೆ ದಾಳಿಗೆ ಬಲಿಯಾದ ವ್ಯಕ್ತಿ. ಪೊನ್ನಪ್ಪ ಮೂಲತಃ ಹಂಡ್ಲಿ ಸಮೀಪದ ಹುಲಸೆ ಗ್ರಾಮದವರಾಗಿದ್ದು, ಕೆಲವು ವರ್ಷಗಳಿಂದ ಸಂಗಯ್ಯನಪುರ ಗ್ರಾಮದಲ್ಲಿ ಒಂಟಿಯಾಗಿ ವಾಸವಾಗಿದ್ದರು. ಆದರೆ ಪತ್ನಿ ಮತ್ತು ಮಕ್ಕಳು ಹುಲಸೆ ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಗುರುವಾರ ಬೆಳಗ್ಗೆ ಸ್ಥಳೀಯರೊಬ್ಬರು ಪೊನ್ನಪ್ಪ ಅವರ ಮನೆ ಮುಂಭಾಗದ ಜಮೀನಿನಲ್ಲಿ ಕಾಡಾನೆ ತುಳಿದು ಸಾಯಿಸಿರುವ ಶವವನ್ನು ಗುರುತಿಸಿದವರು ಗ್ರಾಮಸ್ಥರಿಗೆ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಸೋಮವಾರಪೇಟೆ ಎಸಿಎಫ್ ಗೋಪಾಲ್ ಗ್ರಾಮಸ್ಥರ ಮತ್ತು ಪ್ರತಿಭಟನಾಕಾರರ ಮನವೊಲಿಸುವಲ್ಲಿ ಯಶಸ್ವಿಯಾದರು ಮತ್ತು ಕಾಡಾನೆ ದಾಳಿಗೆ ಬಲಿಯಾದ ಪೊನ್ನಪ್ಪ ಅವರ ಕುಟುಂಬಕ್ಕೆ ಪರಿಹಾರ ಹಾಗೂ ಕಾಡಾನೆ ಹಾವಳಿ ನಿಯಂತ್ರಿಸಲು ಅರಣ್ಯದಂಚಿನಲ್ಲಿ ಆಳವಾದ ಕಂದಕ ನಿರ್ಮಿಸುವುದಾಗಿ ಭರವಸೆ ನೀಡಿದರು.
ಮೃತಪಟ್ಟಿರೋದು, ಆನೆ ದಾಳಿ ಮಾಡಿ ಮೃತಪಟ್ಟಿರೋದು ನಮಗೆ ತುಂಬ ತುಂಬ ಒಂದು ಆಘಾತಕಾರಿ ಘಟನೆ. ಈ ಘಟನೆ ಮತ್ತೆ ಪ ಮರುಕಳಿಸಬಾರ್ದು. ಕೊಡಗಿನಲ್ಲಿ ಆನೆ ಮತ್ತು ಮಾನವನ ಜೊತೆ ಸಂಘರ್ಷ ದಿನನಿತ್ಯ ನಡೀತಾ ಇದೆ. ಹೀಗಾಗಿ ಅಲ್ಲಲ್ಲಿ ಸಾವುಗಳು ಸಂಭವಿಸ್ತಾನೆ ಉಂಟು. ಇದಕ್ಕೆ ಶಾಶ್ವತ ಪರಿಹಾರ ಬೇಕು. ಈ ಶಾಶ್ವತ ಪರಿಹಾರದ ಬಗ್ಗೆ ಅರಣ್ಯ ಇಲಾಖೆ ಹಾಗೂ ವೈಜ್ಞಾನಿಕವಾಗಿ ಇದನ್ನು ತಡೆಗಟ್ಟಲಿಕ್ಕೆ ಸ ಪರಿಶೀಲನೆ ಮಾಡಿ ಯಾವ ರೀತಿ ಮಾಡ್ಬೋದು ಅಂತೇಳಿ ಅದನ್ನು ತಡೆಗಟ್ಟಬೇಕು.
ಸರ್ಕಾರ
ಜೊತೆಗೆ ಈ ಭಾಗದಲ್ಲಿ ಈ ಒಂದು ದಾಳಿ ಮಾಡ್ತಿರೋಂಥ ಈ ಕ ಒಂದು ಕೇಡಿ ಆನೆಯನ್ನು ಹಿಡಿಲೇಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ.
ಸುಮಾರು ಹಲವು
ದಯವಿಟ್ಟು ಇದಕ್ಕೆ ಎಲ್ಲ ಸರ್ಕಾರ ಸ್ಪಂದಿಸಿ ಇದನ್ನು ನಮಗೆ ಸರಿಪಡಿಸಿಕೊಟ್ಟು ರೋಡಿನ ಅಕ್ಕಪಕ್ಕದಲ್ಲಿ ನಮಗೆ ಸೋಲಾರ್ ಫೆನ್ಸಿಂಗ್ಗೆ ಅಳವಡಿಸಿ ಈ ಆನೆ ಸಂಘರ್ಷವನ್ನು ದೂರ ಮಾಡಬೇಕು ಅಂತ ನಾವು ವಿನಂತಿ ಮಾಡಿಕೊಡ್ತೀವಿ.
ರೋಡ್ ಸೈಡು ಬಿದಿರು ಹಾಕ್ಬಿಟ್ಟವ್ರೆ, ಬಿದಿರು ತೆಗಿಸ್ಬೇಕು. ಬಿದಿರು ಬಿದಿರು ನೆಟ್ಟುಬಿಟ್ಟವ್ರೆ. ಅದು
ಒಂದು ನಾಲ್ಕುವರೆಗೆ ಅವರು ಕೃಷಿ ಜಮೀನಿಗೆ ಕೆಳಗಡೆ ಜೋಳ ತಿಂದು ಬರುವಾಗ ಅವರ ಕೃಷಿ ಜಮೀನು ಗೆಣಸಲ್ಲಿ ಅವರು ಬೆರೆಸಲಿಕ್ಕೆ ಹೋಗುವಾಗ ಅದು ಅದು ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿ ಅವರು ಸ್ಥಳದಲ್ಲೇ ಸ್ಥಳ ಮನೆ ಮುಂದೆನೆ, ಮನೆಯಿಂದ ಒಂದು ಹತ್ತು ಮೀಟ್ರು ಮುಂದೆನೆ ಅವರಿಗೆ ಅಟ್ಯಾಕ್ ಆಗಿದೆ.
ನಾಯಿ ನಾಯಿ ಮನೆ ಮುಂದೆ ನಾಯಿನೇ ಕೊಂದಾಕಿದೆ.
ಆಯಿತಾ? ಆದ್ದರಿಂದ
ನಾಯಿ ನಾಯಿನೇ
ನಾಯಿನ ಸಾಯಿಸಿ
ಅವರು ಅಲ್ಲೇ ಇದು ಸ್ಥಳ ಸ್ಥಳದಲ್ಲೇ ಮೃತಪಟ್ಟಿರ್ತಾರೆ.
ಕೊಂದು
ಈಗ ಅದಕ್ಕೆ ಸರ್ಕಾರದಿಂದ ಅವರು ಇದು ಶಾಸಕರು ಮತ್ತು ಇವರೆಲ್ಲ ಭರವಸೆ ಕೊಟ್ಟಿದ್ದಾರೆ, ಏನು ಪರಿಹಾರ ಅವ್ರ ಮನೆಯವರಿಗೆ ತಲುಪಿಸ್ತೀವಿ ಅಂತ. ಅದು ಇದು ಮುಂದೆ ದಿನಗಳಲ್ಲಿ ಆನೆಗಳು ಊರಿಗೆ ಬರದಂತೆ ಶಾಶ್ವತ ಒಂದು ತಡೆಗೆ ಅವರು ಸರ್ಕಾರಕ್ಕೆ ಇದೊಂದು ಗಮನ ಹರಿಸಿ ಅಧಿಕಾರಿಗಳು ಇದು ನಾವೊಂದು ಇಲ್ಲೊಂದು ಅದಕ್ಕೆ ಶಾಂತಿಯುತವಾಗಿ ಒಂದು ಅವರಿಗೆ ಪ್ರತಿ
ಶಾಂತಿಯುತವಾಗಿ ಒಂದು ಪ್ರತಿಭಟನೆಯನ್ನು
ಪ್ರತಿಭಟನೆ ಮಾಡು
ಪ್ರತಿರೋಧವನ್ನು ತೋರಿಸಿದ್ದೀವಿ. ಅವರು ಅದಕ್ಕೆಲ್ಲ ಒಪ್ಪಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಇದಾಗದಂತೆ ತಾವು ಅದು ಅವರು ಸರ್ಕಾರಕ್ಕೆ ಒಂದು ಮನವಿಯನ್ನು ನಮ್ಮ ಮುಖಾಂತರ ಹೋಗಲಿ ಅಂತ ರೈತರ ಮುಖಾಂತರ ಹಾಗೂ ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥ ಗ್ರಾಮಸ್ಥರ ಪರವಾಗಿ
ಸಾರ್ವಜನಿಕ
ಪರವಾಗಿ ನಾವು
ನಾವು ಈಗ
ಆನೆನ ಹಿಡಿ
ಇಂದ ಮರಣ ಹೊಂದಿದ್ದಾರೆ ಅವರು. ಅವರಿಗೆ ತುಂಬ ಅವರ ಆಗ್ಲ ನಷ್ಟ ಆಗ್ಬಿಟ್ಟಿದೆ, ಪಾಪ ಬಡವರವರು. ಆಯಿತಾ. ಇಂಥ ಸಂದರ್ಭದಲ್ಲಿ ಅವರಿಗೆ ಸೂಕ್ತವಾದ ಒಂದು ಪರಿಹಾರ ಕೊಡಬೇಕು. ಮತ್ತು ಅರಣ್ಯ ಇಲಾಖೆಯವರು ಈ ಒಂದು ಟ್ರೆಂಚ್ ಏನು ಡಿ ಪಿ ಟಿ ಅಂತ ಏನೋ ಹೇಳ್ತಾರಲ್ಲ, ಆ ಡಿ ಪಿ ಟಿಯನ್ನು ಕಂದಕವನ್ನು ಆಳವಾಗಿ ತೆಗೆದುಕೊಟ್ಟು ನಮಗೆ ಆನೆ ಬರದಾಗೆ ಫೆನ್ಸ್ಗಳ ಶಾಶ್ವತ ಪರಿಹಾರ ಮಾಡಿಕೊಡ್ಬೇಕು.
ಶಾಶ್ವತ ಪರಿಹಾರ ಅವರಿಗೆ ಒಂದು.
ಫೆನ್ಸಿಂಗ್
ಮತ್ತು ಫೆನ್ಸಿಂಗ್ ಹಾಕಬೇಕು ಅವರಿಗೆ. ಅಂದರೆ ಕಾಡಿಗೆ ಫಾರೆಸ್ಟ್ಗೆ ಹಾಕೋದಕ್ಕಿಂತ ನಮ್ಮ ಏನು ಬೌಂಡ್ರಿ ಉಂಟು ಆ ಬೌಂಡ್ರಿಗೆ ಒಂದು ಟ್ರೆಂಚಿನ ವ್ಯವಸ್ಥೆ ಮಾಡಿಕೊಟ್ರೆ, ಅಲ್ಲ ಸೋಲಾರ್ ವ್ಯವಸ್ಥೆ ಮಾಡಿಕೊಟ್ರೆ ಭಾರಿ ಅನುಕೂಲ ಅಂತ ಅನಿಸ್ತದೆ.
ನಿಂತ್ಕೊಳ್ರಿ ಸ್ವಲ್ಪ ಜನ ಫೋಟೋಕ್ಕೆ.
ಮತ್ತೆ ಕೇಡಿ.
ನಮ್ಮ.
ಬೋರ್ಡ್ ಬೋರ್ಡ್.
ರೋಡಿಂದ ಏನಾಗ್ಬಿಟ್ಟಿದೆ ಗೊತ್ತಾ?
ರೋಡಿಂದ
ಈಗ ನಾವು ಇಲ್ಲಿ ನೋಡಿ, ಈಗ ನೀವು ಈ ಕಡೆ ಸೋಲಾರ್ ಮಾಡ್ತೀರಾ, ಈ ಸೈಡ್ ಮಾಡ್ತೀರಾ, ಆಗ ಆನೆ ಏನಾಗುತ್ತೆ, ರೋಡಲ್ಲೇ ಅದು ಈಗ ನೋಡಿ, ಆ ಕಡೆ ಈಗ ನಿಮ್ದು
ರೋಡಲ್ಲೇ ಬರ್ತದೆ.
ರೋಡಲ್ಲಿ ರೋಡಲ್ಲೇ ಬರೋದು ಸರ್, ರೋಡಲ್ಲಿ ಬಂದು ಸ್ಟಾರ್ಟ್ ಆಗ್ತದೆ.
ಹಾ.
ಇನ್ನೊಂದು ಅವಘಡಗಳು ಜಾಸ್ತಿ ಆಗೋ ಸಂಭವ ಇರ್ತದೆ. ಯಾಕೆಂದ್ರೆ ಆನೆಗಳಿಗೆ ಎಲ್ಲಿ ಸ್ವಲ್ಪ ಹಸಿರು ಕಾಡೊಳಗೆ ಹೋಗ್ಬಿಡ್ತದೆ. ಇಲ್ಲ ಅಂತಂದ್ರೆ ರೋಡ್ನಲ್ಲಿ ಬಂದು ರೋಡಿಂದ ಎಲ್ಲ ಮನೆ ಹತ್ರ ಎಲ್ಲ ಬರಲಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗೋದು ಬೇಡ ಅಂತ ತಗೊಂಡು ನಾವೊಂದು ಸಣ್ಣ ಸಣ್ಣ ಇದು ಮಾಡ್ಕೊಂಡಿದ್ದೀವಿ.
ಸರ್, ಈಗಲೂ ಮನೆ ಹತ್ರನೇ ಬರ್ತಾರೆ.
ರಿಪೇರಿ
ಮುಂದಿನ ದಿನಗಳಲ್ಲಿ ಇಂಥ
ಒಂದ್ ಸ್ವಲ್ಪ ಜಾಸ್ತಿ ಕೊಡಿ, ಅವರಿಗೆ ಸರಿಯಾದ ಭದ್ರತೆಗಳನ್ನು ಕೊಡಿ, ಆ, ಮತ್ತೆ ಏನಂತಂದ್ರೆ ಈ ರೀತಿಯಾದ
ಕೂಡಲೇ ಬಂಧಿಸಬೇಕು. ಸ್ಥಳಾಂತರ ಮಾಡಬೇಕು ಅಂತೇಳಿ ನಮ್ಮ ವಿನಂತಿ ಇದೆ.
ಈ ರೀತಿ ಪೊನ್ನಪ್ಪನವರಿಗೆ ಆಗಿದ್ದು ಮುಂದೆ ಯಾರಿಗೂ ಆಗ್ಬಾರ್ದು. ಅರಣ್ಯ ಇಲಾಖೆ ಸ್ವಲ್ಪ
ಸ್ಥಳಾಂತರ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ.
ಈ ವ್ಯವಸ್ಥೆ ಪ್ರತಿದಿನಾನು ಆಗ್ತಾ ಇದೆ.
ಪ್ರತಿ ವರ್ಷ ಒಂದೆರಡು ಆಗ್ತಾ ಇದೆ ಸರ್ ಇಲ್ಲಿ. ಪ್ರತಿ ವರ್ಷ
ಇದು ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ.
ಪ್ರತಿ ವರ್ಷ ಆಗ್ತಾ ಇರ್ತದೆ ಇದು.
ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಇದ್ದೀರಿ, ಸಾರ್ವಜನಿಕರು ಇದ್ದೀವಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇದ್ದಾರೆ. ನೀವು ಇದ್ರ ಬಗ್ಗೆ ಸರ್ಕಾರಕ್ಕೆ ಮುಟ್ಟಿಸಿ ನಮಗೆ ಸೂಕ್ತವಾದ ಪರಿಹಾರವನ್ನು ದಯವಿಟ್ಟು ಮಾಡಿಕೊಡಿ. ಯಾಕೆಂತಂದ್ರೆ ಇವತ್ತು ಆಗಿದ್ದು ನೋಡಿ, ಅವ್ರ ಮಕ್ಕಳು ತಬ್ಬಲಿ ಆಗಿದ್ದಾರೆ. ಅವರಿಗೆ ಸೂಕ್ತವಾದ ಪರಿಹಾರವನ್ನು ನೀವು ಕೊಡಬೇಕು. ನೀವು ಕೊಡುವ ಪರಿಹಾರ ಅವ್ರಿಗೆ ಸಾಲದಿಲ್ಲ. ಮತ್ತು ರೈತರಿಗೆ ಬೆಳೆಯಲ್ಲಿ ತುಂಬ ನಷ್ಟ ಮಾಡ್ತಾ ಇದೆ ಆನೆಗಳು. ಅದನ್ನು ಸಹ ನೀವು ನಮಗೆ ಆ, ಸೂಕ್ತವಾದ ಪರಿಹಾರ ಮಾಡಿಕೊಡಿ.
ಶಾಶ್ವತ ಪರಿಹಾರ
ಈಗ ಎಂ ಎಲ್ ಎ ಆದ ಮಂತರ್ಗೌಡರು ಮಂತರ್ಗೌಡರ ಜೊತೆ ನೀವು ಮಾತಾಡಿದೀವಿ. ಅವ್ರು ಹೇಳಿದ್ದಾರೆ ಈಗಾಗಲೇ ಕೆಲಸ ನಡೀತಾ ಇದೆ ಅಂತ. ಅದನ್ನ ಆದಷ್ಟು ಬೇಗ ಮಾಡಿಕೊಟ್ಟು ನಮ್ಮ ಈ ಸಾರ್ವಜನಿಕರಿಗೆ ಒಂದು
ಸರ್, ಒಂಚೂರು ಆನೆ ಕಾಡಲ್ಲಿ ನೀರು ಕುಡಿಗೆ ವ್ಯವಸ್ಥೆ ಮಾಡಿ. ಅವು ಅಲ್ಲಿ ಬರೋ ಸಮಯ ಕಮ್ಮಿ ಇದೆ, ಊರಿಗೆ ಬರೋ ಕಮ್ಮಿ ಇದೆ ಸರ್ ಅದು.
ಕಾಡಲ್ಲಿ ಸರ್ ಆನೆಗೆ ದಿನ ಪ್ರತಿನಿತ್ಯ ಜಾಗರಣೆ ಇಲ್ಲಿ ಅವ್ರಿಗೂ ಒಂದು ವ್ಯವಸ್ಥೆ ಆಗ್ಬೇಕಲ್ಲ. ಸುಮ್ಮನೆ ಈ ರೀತಿಯಲ್ಲಿ ಆಗ್ರೆ ಮುಂದಿನ ಇಂಥ ಅನಾಹುತಗಳು ನಡೀಲೇಬಾರ್ದು ಸರ್.
ಡ್ರೈವ್ ಮಾಡೋದಾಗೆ
ಸರ್, ನೀವು ಒಂದ್ಸಲ ಹಾಕಿ
ಈಗ ಭಾನುವಾರ ಸುತ್ತಲೂ ಇತ್ತು, ಬ್ಯಾಟ್ರಿ ವ್ಯವಸ್ಥೆ ಇರಬೇಕು, ಕರೆಂಟ್ ವ್ಯವಸ್ಥೆ ಇರಬೇಕು, ಅದಕ್ಕೆ ಕರೆಕ್ಟ್ ಆದ ವ್ಯವಸ್ಥೆಗಳಿರ್ಬೇಕು. ಇಲ್ಲ ನಮ್ಮ ಸಾಹೇಬ್ ಇವರು ಫಾರೆಸ್ಟ್ ಇಲ್ಲೇ ಇದ್ದಾರೆ, ಕೇಳಿ ನೋಡಿ.
ಸರ್, ನಮ್ಗೆ ಅಲ್ಲಿ ಬಸ್ ಸ್ಟಾಪ್ ಇಂದ ಒಂದು ಈ ಕಡೆ ಫಾರೆಸ್ಟ್ ಮನೆ ಆ ಕಡೆ ಎಂಡ್ ತನಕ ಸೋಲಾರ್ ಹಾಕ್ಸ್ಕೊಡಿ ಸರ್.
ಈ ಸೈಡ್ ಒಂದು ಮನೆ ಸೈಡ್
ಕ್ಲಿಯರ್ ಮಾಡಿಸ್ಬಿಟ್ಟು
ಹೊರಗಡೆ ಅಲ್ಲ, ಆಚೆ ಕಡೆ ಅಲ್ಲ, ಈಚೆ ಕಡೆ.
ನಮ್ಮ ಸೈಡಿಗೆ ಮಾಡೋದು ಒಳ್ಳೇದು. ಫಾರೆಸ್ಟಿಂಗ್ ಮಾಡೋದು ಏನಾಗುತ್ತೆ, ಫಾರೆಸ್ಟಿಂಗ್ ಮಾಡಿದ್ರೆ ಪುನಃ ಈ ಕಡೆ ಅದು ಬರೋದಿಲ್ಲ, ನಮ್ಮ ನಮ್ಮ ಒಳಗಡೆ ಬರೋದು ಅದು.
ಫಾರೆಸ್ಟ್ ಹಾಕಿದ್ರೆ ಪ್ರಯೋಜನ ಆಗಲ್ಲ. ಒಳ ಬದಿದೆ.
ಏ ಸಂತು, ಬಾ, ಪೇಟೆ ಹೋಗ್ಬರುವ ಯಾರು ಬಾ, ಫ್ರೀ ಇದ್ರೆ ಬಾ. ಏ ಶಿವಕುಮಾರ.
ಘಟನೆ ವಿಷಾದನೀಯ. ಈಗ ಆಗಬಾರ್ದು ಅಂತ ತಗೊಂಡು ನಾವು ಭಾಳಷ್ಟು ಎರಡನೇ ಇಲಾಖೆಯಿಂದ ಪ್ರೋಗ್ರಾಮ್ಗಳನ್ನು ಹಾಕೊಳ್ತಾ ಇದ್ದೇವೆ. Solar fencing, E P T ಮತ್ತು ಇ ಟಿ ಎಫ್ ಇಂದ ಎಂಟು ಜನ ಕಳ್ಕೊಂಡು ಡ್ರೈವ್ ಮಾಡಲಿಕ್ಕೆ ಇದು ಮಾಡ್ತಿದ್ದೇವೆ.
ಇದು ಇದು ಆಕಸ್ಮಿಕ ಘಟನೆ ಅಂತ ಕೊಂಡು ನಾವು ಎಣಿಸ್ತೇವೆ. ಯಾಕಂದರೆ ಒಂದು ಈ ಆನೆಯನ್ನು ತುಂಬ ಸಲ ಡ್ರೈವ್ ಮಾಡಿದ್ದೇವೆ, ಆದರೂ ಕೂಡ ಇದಾಗ್ತದೆ. ಈಗ ಯಾವುದಂತ ಆನೆಯನ್ನು ಪತ್ತೆ ಹಚ್ಚಿ ಈ ಊರಿನವರು ಎರಡು ಆನೆ ಅಂತ ತಗೊಂಡು ಇದು ಮಾಡ್ತಾರೆ. ಇದನ್ನೊಂದು ಪತ್ತೆ ಹಚ್ಚಿ ಅದನ್ನು ಹಿಡಿಯುವ ವ್ಯವಸ್ಥೆ, ಸೆರೆ ಹಿಡಿಯುವ ವ್ಯವಸ್ಥೆ ಮಾಡ್ತೇವೆ. ಅದಾದ ನಂತರ ಇಲ್ಲಿ ಸೋಲಾರ್ ಸರಿದೆ, ಆದರೆ ಸೋಲಾರ್ ಈಚೆ ಕಡೆ ಬೋಂಗಲ ಸೈಡ್ನಲ್ಲಿ ಸೋಲಾರ್ ಇಲ್ಲ ಅಂತ ಹೇಳ್ತಾರೆ. ಆ ಸೋಲಾರ್ ವ್ಯವಸ್ಥೆಗೆ ವ್ಯವ ಮುಂದಿನ ಇದರಲ್ಲಿ ನಾವು ಕ್ರಮ ಕೈಗೊಳ್ತೇವೆ. ಇವುಗಳು ಪುನರಾವರ್ತನೆ ಆಗಬಾರ್ದು ಅಂತ ತಗೊಂಡು ನಾವೆಲ್ಲರೂ ಕೇಳ್ತೇವೆ. ಎಲ್ಲರೂ ಸ್ವಲ್ಪ ಆನೆ ತಿರುಗಾಡೋ ಜಾಗ ಕಾರಿಡೋರ್ ಆದ್ದರಿಂದ ಎಲ್ಲ ಸಾರ್ವಜನಿಕರು ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ರಾತ್ರಿ ಮತ್ತು ಹಗಲು ಎರಡು ಇನ್ಸಿಡೆನ್ಸ್ ಆಗ್ತಾ ಇರೋದು. ಹಾಗಾಗಿ ಬೆಳಿಗ್ಗೆ ಮತ್ತು ರಾತ್ರಿಗಳಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಓಡಾಡಬೇಕು. ನಾವು ಓಡಾಡ್ತಾ ಇದ್ದೇವೆ. ಹಾಗೆ ಅವರು ಆನೆಗಳು ಬಂದಾಗ ಅವರು ಇವರಿಗೆ ಸ್ವಲ್ಪ ಎಚ್ಚರಿಕೆ ನೋಡಿಕೊಂಡು ತಿಳುವಳಿಕೆ ಮಾಡಿಸ್ಕೊಂಡು ಇದು ಮಾಡಬೇಕು ಅಂತ ತಗೊಂಡು ಎಲ್ಲ ಎಲ್ಲ ಜನರಲ್ಲೂ ಇದು ಮಾಡ್ತೇವೆ.
ಕಂದಕಗಳನ್ನು ಸರಿ ಮಾಡ್ತಿದ್ದಾರೆ ಅಲ್ಲ, ಟ್ರೆಂಚ್ಗಳು,
ಮತ್ತು ಈ ಕಂದ ಕಂದಕ
ಸರ್, ಅದೊಂದು ಆನೆ ಹಿಡಿಬೇಕು
ಟ್ರೆಂಚ್ ಇದೆ, ಟ್ರೆಂಚ್
ಈಗ
ಬಂದ್ಸ್ಬೇಕು ಸರ್ ಅದೊಂದು.
ಟ್ರೆಂಚ್.
ಸರಿ ಸರಿಪಡಿಸಲಿಕ್ಕೆ ಇನ್ನೇನು ಒಂದು ಇನ್ನು ಮುಂದೆ ಒಂದು ಒಂದು ತಿಂಗಳೊಳಗೆ ಇದು ಮಾಡಿಸ್ಕೊಡ್ತೇವೆ.
ಸ್ಥಳಕ್ಕೆ ಆರ್ಎಫ್ಒ ಶೈಲೇಂದ್ರ, ಡಿಆರ್ಎಫ್ಒ ಶ್ರಾವಣ್ ಕುಮಾರ್, ಅರಣ್ಯ ಇಲಾಖೆ ಸಿಬ್ಬಂದಿ, ಸೋಮವಾರಪೇಟೆ ವೃತ್ತ ನಿರೀಕ್ಷಕ ಎಂ ಮುದ್ದು ಮಹದೇವ ಭೇಟಿ ನೀಡಿದರು.